ದಟ್ಟವಾದ ಕಾಡಿನ ಮಧ್ಯದಲ್ಲಿ ಸುಳಿಯೂರು ಎಂಬ ಹಳ್ಳಿ ಅಸ್ತಿತ್ವದಲ್ಲಿತ್ತು. ಈ ಹಳ್ಳಿಯ ಜನರು ಅರಣ್ಯದ ಕೊಡುಗೆಗಳನ್ನು ಆಧರಿಸಿ ಬದುಕುತ್ತಿದ್ದರು. ಆದರೆ ಈ ಹಳ್ಳಿಯ ಹತ್ತಿರವಿದ್ದ ಹಳೆಯ ಮನೆಯಲ್ಲಿ ಯಾರೂ ಹೋಗಲು ಧೈರ್ಯ ಮಾಡುತ್ತಿರಲಿಲ್ಲ. ಆ ಮನೆಯನ್ನು ಶಾಪಿತ ಮನೆ ಎಂದೇ ಕರೆಯುತ್ತಿದ್ದರು. ಒಂದು ದಿನ, ಅರಣ್ಯ ಸಂಶೋಧಕರು ರಘು ಮತ್ತು ಮೇಘನಾ ಈ ಹಳ್ಳಿಯ ಅಡವಿಗೆ ಭೇಟಿ ನೀಡಿದರು. ಹಳ್ಳಿಯವರು ಅವರನ್ನು ಎಚ್ಚರಿಸಿದರು, ಆ ಮನೆಗೆ ಹೋಗಬೇಡಿ. ಅಲ್ಲಿ ಹಳೆಯ ಕುಟುಂಬದ ಶಾಪ ಇರುವುದು. ಆದರೆ ರಘು ನಂಬಲಿಲ್ಲ. ವೈಜ್ಞಾನಿಕ ಮನೋಭಾವ ಹೊಂದಿದ್ದ ಅವರು ಅದರ ನಿಜಾಸತ್ಯವನ್ನು ಹುಡುಕಲು ನಿರ್ಧರಿಸಿದರು. ಅವರೊಂದಿಗೆ ಸ್ಥಳೀಯರೊಬ್ಬರು, ಗುರುಸ್ವಾಮಿ, ಹೋದರು. ಮನೆಯ ಒಳಗಡೆ ಪ್ರವೇಶಿಸಿದಾಗ, ನಿಶ್ಶಬ್ದತೆಯ ಮಧ್ಯೆ ಹಿಂಸಾತ್ಮಕ ಶಬ್ದಗಳು ಕೇಳಿಬಂದವು. ಗೋಡೆಯ ಮೇಲಿದ್ದ ಚಿತ್ರಗಳು ಅವರು ನೋಡುತ್ತಿದ್ದಂತೆ ತಲೆಕೆಳಗಾದವು. ಮೇಘನಾಳ ಕೈ ಅಪ್ರಕೃತ ರೀತಿಯಲ್ಲಿ ಉರಿಯಲು ಆರಂಭವಾಯಿತು. ಗಮನವಿಲ್ಲದೆ ಅವರು ಮನೆಯ ತಳಮನೆ ಕೊಠಡಿಗೆ ತಲುಪಿದರು. ಅಲ್ಲಿ ಪಾತಾಳದಂತೆ ಕಂಡುಬಂದ ಒಂದು ಬೃಹತ್ ಮಂಚವಿತ್ತು. ಅದರ ಮೇಲೆ ಶೃಂಗಾರಿಕ ವಸ್ತ್ರದಲ್ಲಿದ್ದ ಹೆಣ್ಣಿನ ಶವ ಮಡಿದಿತ್ತು, ಆದರೆ ಆಕೆ ಇನ್ನೂ ಜೀವಂತಳೇನೋ ಎಂಬಂತೆ ಕಂಡಿತು. ಗುರುಸ್ವಾಮಿ ಬೆಚ್ಚಿ ಬಿದ್ದನು, ಇವಳು ನಮ್ಮ ಹಳ್ಳಿಯ ಕಾಳಿನಾಗಮ್ಮ. ಹತ್ತಾರು ವರ್ಷಗಳ ಹಿಂದೆ ದ್ರೋಹಕ್ಕೆ ಬಲಿಯಾದಳು. ಆಕೆಯ ಆತ್ಮ ಇಂದಿಗೂ ಪರಿತಪಿಸುತ್ತಿದೆ. ಅಷ್ಟರಲ್ಲಿ, ಮನೆಯ ಕಿಟಕಿಗಳು ಭೀಕರ ಗಾಳಿ ಸಹಿತ ಅಪ್ಪಳಿಸಿದವು. ಮೇಘನಾಳ ದೇಹ ತೀವ್ರ ಕಣ್ಣು ಹಾಯಿಸಿಕೊಂಡಂತೆ ಬದಲಾಯಿಸಲು ಆರಂಭವಾಯಿತು. ಆಕೆಯ ಕಣ್ಣುಗಳು ಕೆಂಪಾಗಿ, ಕಿವಿಯಲ್ಲಿ ಯಾವುದೋ ಪುರಾತನ ಶಬ್ದ ಕೇಳಿಸುತ್ತಿತ್ತು, ನಾನು ಮುಕ್ತಿಯಾಗಬೇಕು. ನನ್ನನ್ನು ಮೋಸ ಮಾಡಿದ ಆ ಕುಟುಂಬದ ಕೊನೆಯ ವ್ಯಕ್ತಿಯನ್ನು ತೆಗೆದುಹಾಕಬೇಕು. ಅದೇ ಕ್ಷಣದಲ್ಲಿ, ರಘು ನೆನಪಿಸಿಕೊಂಡನು, ಈ ಮನೆ ಶಾಪಿತವಾಗಿರುವುದಕ್ಕೆ ಕಾರಣ ಒಬ್ಬ ವಾಮಾಚಾರಿ ತಂತ್ರಜ್ಞನ ಶಕ್ತಿ. ಇದನ್ನು ಕೊನೆಗಾಣಿಸಲು ಹಳ್ಳಿಯ ಅಜ್ಜನೊಬ್ಬರು ಪುರಾತನ ಮಂತ್ರವನ್ನು ಹೇಳಬೇಕು. ಅವರು ತಕ್ಷಣ ಹಳ್ಳಿಗೆ ಓಡಿ, ಅಜ್ಜನನ್ನು ಕರೆತರಿದರು. ಮಂತ್ರ ಪಠಿಸಲಾಯಿತು, ಮನೆ ನಡುಗಿತು, ಮೇಘನಾಳ ಕಣ್ಣಲ್ಲಿ ಭಯಾನಕ ಕಣ್ಣುಗಳು ಹೀಗೋ ಬದಲಾದವು. ಕಾಳಿನಾಗಮ್ಮನ ಶಾಪ ಮುಕ್ತವಾಯಿತು. ಆದರೆ ಹಳ್ಳಿಯವರು ಇನ್ನೂ ಭಯದಲ್ಲೇ ಇದ್ದರು. ನಾವು ಶಾಪ ಮುಗಿಸಿದ್ದೇವೆ, ಆದರೆ ತಂತ್ರಜ್ಞನ ತಾಪತ್ರಯ ಇನ್ನೂ ಜೀವಂತವಿದೆಯೋ?
ಮನೆಯ ಒಳಗೆ ಹೋಗಿದ ರಘು, ಅಂತಿಮವಾಗಿ ನೋಡಿ ಹಿಂಬಾಲಿಸುತ್ತಿದ್ದ ಕತ್ತಲಿನ ಆಕೃತಿಯನ್ನು ಕಂಡನು. ಮನೆಯ ಒಳಗೆ ಹೋಗಿ ರಘು ತಡಕಾಡಿದಂತೆ ನೋಡಿದಾಗ, ಹಳೆಯ ಗೋಡೆಯ ಮೇಲಿನ ಚಿತ್ರಗಳು ಅಜಗಜವಾಗಿ ಬದಲಾವಣೆ ಕಾಣತೊಡಗಿದವು. ಮನೆ ಮಧ್ಯಭಾಗದಲ್ಲಿ ಒಂದು ಗ್ರಹಣ ತೋಚುವ ಚಲನೆಯಿಂದ ಕತ್ತಲು ಆವರಿಸಿಕೊಂಡಿತು. ಅವನ ಎದುರಿಗೆ ಅಂಧಕಾರದೊಳಗೆ ಎರಡು ಕೆಂಪು ಕಣ್ಣುಗಳು ಹೊಳೆಯತೊಡಗಿದವು. ನೀವು ನನ್ನ ಶಾಪ ಮುಕ್ತಗೊಳಿಸಿದ್ದೀರಾ? ಇಲ್ಲ, ನಿಜವಾದ ಶಕ್ತಿ ಇನ್ನೂ ಮುಕ್ತವಾಗಿಲ್ಲ. ಆ ದನಿ ಭೂತೀಯವಾಗಿ ಕಂಪಿಸುತ್ತಾ ಕೇಳಿಸಿತು. ಹಿಂದುಳಿದ ಮೇಘನಾ ಮತ್ತು ಗುರುಸ್ವಾಮಿ ಬೆಚ್ಚಿ ಬಿದ್ದರು. ಮೇಘನಾಳ ಮೈಯಲ್ಲಿ ಮತ್ತೆ ಹಳದಿ ನೀಲಿ ಬೆಳಕು ಆವರಿಸಿಕೊಂಡಿತು. ಇದು ನಮ್ಮಿಂದ ಹೊರಹೋಗಲೇಬೇಕು ಎಂದು ಅಜ್ಜನ ಕಿರುಚಿದ ಧ್ವನಿ ಕೇಳಿಬಂತು. ಹಳ್ಳಿಯ ಅಂಚಿನಲ್ಲಿದ್ದ ಜನರು, ಅರಣ್ಯದಲ್ಲಿ ವಿದೇಶಿ ಸಂಶೋಧಕರು ಇರುವ ಕಾರಣವಾಗಿ ಆಗುತ್ತಿರುವುದನ್ನು ಗಮನಿಸುತ್ತಿದ್ದರು. ಅವರಲ್ಲಿ ಕೆಲವರು ಈ ಪ್ರಪಂಚದ ಅತಿ ಹಿಂದಿನ ದೈವಶಕ್ತಿಗಳನ್ನು ಅರ್ಥಮಾಡಿಕೊಳ್ಳುವವರಾಗಿದ್ದರು. ನಾವು ನಮ್ಮ ದೇವತೆಗಳನ್ನು ಮರೆಯುತ್ತಿದ್ದೇವೆ. ಆದ್ದರಿಂದ ಈ ಶಕ್ತಿಗಳು ಮರಳಿ ಬಂದು ನಮ್ಮನ್ನು ಬೆದರಿಸುತ್ತಿವೆ ಎಂದು ಹಿರಿಯರು ಹೇಳಿದರು. ಆದರೆ ರಘು ಇದನ್ನು ನಂಬಲು ಸಿದ್ಧನಿರಲಿಲ್ಲ. ಅವನ ವಿಜ್ಞಾನ ಮನೋಭಾವ ಇದಕ್ಕೆ ಮತ್ತಷ್ಟು ಸ್ಪಷ್ಟತೆಯೊಂದಿಗೆ ಉತ್ತರವನ್ನು ಹುಡುಕಬೇಕೆಂದು ಅಣಿಯಿಸಿತು. ಮೇಘನಾಳ ಕಣ್ಣುಗಳು ಮತ್ತೆ ಹೊಳೆಯಲು ಆರಂಭಿಸಿದವು, ಅವಳ ದೇಹ ಅವಳಿಗೆ ಅನ್ಯವಾಗಿ ಬದಲಾಗಲು ಆರಂಭವಾಯಿತು. ಮೇಘನಾ, ನೀನು ನನ್ನ ಮೂಲಕ ಶಕ್ತಿಯನ್ನು ಆಳಲು ಸಾಧ್ಯವಿಲ್ಲ. ಆ ಕತ್ತಲಿನ ಆಕೃತಿಯ ಶಬ್ದ ಕೇಳಿಸಿತು. ಅದು ಇನ್ನಷ್ಟು ಭೀಕರವಾಗಿ ವಿಸ್ತರಿಸಿ ಮನೆ ಸಂಪೂರ್ಣ ತಲುಪುವಂತೆ ಎದ್ದು ನಿಂತಿತು. ಆ ಕ್ಷಣದಲ್ಲಿ, ಹಳ್ಳಿಯ ಪುರಾತನ ದೇವಾಲಯದಲ್ಲಿ ಬೆಳಗಿದ್ದ ದೀಪಗಳು ಒಂದೊಂದಾಗಿ ಆರತೊಡಗಿದವು. ಕಾಳಿನಾಗಮ್ಮ ಮುಕ್ತಳಾದರೂ, ಇನ್ನು ಬೇರೆ ಶಕ್ತಿಗಳು ಈ ಹಳ್ಳಿಯನ್ನೇ ವಶಪಡಿಸಿಕೊಳ್ಳಲು ಮುಂದಾಗಿದ್ದವು. ಅಜ್ಜನ ಮಂತ್ರ ಪಠನದೊಂದಿಗೆ ಮನೆಯ ಗೋಡೆಯು ನಡುಗತೊಡಗಿತು. ಅವನನ್ನು ತಡೆಯಬೇಕು ಎಂದು ಗುರುಸ್ವಾಮಿ ಕೂಗಿದನು. ರಘು ತನ್ನ ಕೈಯಲ್ಲಿ ಪವಿತ್ರ ಚಿಂತಾಮಣಿಯನ್ನು ಹಿಡಿದುಕೊಂಡು ಕತ್ತಲಿನ ಆಕೃತಿಯ ಕಡೆಗೆ ಚಿಮ್ಮಿದನು. ಅಕಸ್ಮಾತ್ ಭೀಕರ ಚಿತ್ಕಾರ ಕೇಳಿಸಿತು. ಆ ಶಕ್ತಿ ಹರಿದು ಬರುವಂತೆ ಕಂಡಿತು. ರಘು ತನ್ನ ಕೈಯಲ್ಲಿದ್ದ ಪವಿತ್ರ ಚಿಂತಾಮಣಿಯನ್ನು ಚಿಮ್ಮಿದಾಗ, ಕತ್ತಲಿನ ಆಕೃತಿ ಜೋರಾಗಿ ಚಿತ್ಕಾರ ಹಾಕಿತು. ಒಂದು ಕ್ಷಣ ಅದು ನಶಿಸಿದಂತೆ ಕಂಡರೂ, ಮನೆಗೂ ಅರಣ್ಯಕ್ಕೂ ಹೀಗೆ ಸಾಂದ್ರವಾದ ನಿಶ್ಶಬ್ದತೆ ಆವರಿಸಿತು.
ಮೇಘನಾಳ ದೇಹ ಸುಸ್ತಾಗಿ ನೆಲಕ್ಕೆ ಬಿದ್ದಿತು. ಆಕೆಯ ಕಣ್ಣುಗಳು ಸ್ವತಃ ಮುಚ್ಚಿದಂತಿದ್ದರೂ, ಮುಖದ ಮೇಲೆ ಅಜಾಗಜಂತರ ಭಾವನೆಯಿತ್ತು. ಇದು ಮುಗಿದಿದೆಯಾ? ರಘು ಆತಂಕದಿಂದ ಅಜ್ಜನ ಕಡೆಗೆ ನೋಡಿದ. ಅಜ್ಜನ ಮುಖದಲ್ಲಿ ಸಂಕಟ ಭಾವನೆ ಹರಡಿತ್ತು. ಇದು ಕೇವಲ ಪ್ರಾರಂಭ. ಈ ಶಕ್ತಿ ಅಲ್ಲಿ ನಾಶವಾಗಿಲ್ಲ. ಇದು ಈಗ ಹಳ್ಳಿಯ ಮೇಲೆ ಕಣ್ಣಿಟ್ಟಿದೆ. ಗಮನಿಸದಷ್ಟು ಚಳಿಯ ಎಳೆಗಳಿಂದಲೇ ಹಳ್ಳಿಯ ಹೊರಗೆ ಅರಣ್ಯದ ಗಾಳಿ ಹೆಜ್ಜೆಗಳಂತೆ ಓಡುತ್ತಿತ್ತು. ಮನೆ ತೊರೆದ ಮೇಲೂ ಮೇಘನಾಳ ಮನಸ್ಸಿನಲ್ಲಿ ಹಲವು ವಿಚಿತ್ರ ಚಿತ್ರಗಳು ಮೂಡತೊಡಗಿದವು. ನೋವಿನ ಕಿರುಚಾಟಗಳು, ಗಾಢ ಕಪ್ಪು ಬಣ್ಣದ ಕುರುಹುಗಳು ಮತ್ತು ಕಾಳಿನಾಗಮ್ಮ ಮರುಜೀವ ಪಡೆದಂತಿರುವ ಭಾಸ. ನಾನು ಕನಸು ಕಾಣುತ್ತಿದ್ದೇನೆನಾ? ಮೇಘನಾ ಚಮತ್ಕಾರಗೊಂಡಳು. ಆದರೆ ಆಕೆಯ ಕೈಯ ಮೇಲೆ ನಿಗೂಢ ಚಿಹ್ನೆಗಳು ಉಕ್ಕುತ್ತಿದ್ದವು. ಇದು ಇನ್ನೂ ಮುಗಿಯಲೇ ಇಲ್ಲ. ಅಜ್ಜನು ಒಂದು ಹಳೆಯ ಗ್ರಂಥವನ್ನು ತೆಗೆದುಕೊಂಡು, ಅದರಲ್ಲಿ ಹಳ್ಳಿಯ ಪುರಾತನ ತಂತ್ರಮಂತ್ರಗಳ ಬಗ್ಗೆ ಓದ್ತೊಡಗಿದನು. ಸುಮಾರು 300 ವರ್ಷಗಳ ಹಿಂದೆ, ಈ ಹಳ್ಳಿಯಲ್ಲಿ ಒಬ್ಬ ಭಯಾನಕ ವಾಮಾಚಾರಿ ಇದ್ದ. ಅವನು ತನ್ನ ಶಕ್ತಿಯನ್ನು ಶಾಶ್ವತಗೊಳಿಸಲು ಕಾಳಿನಾಗಮ್ಮನನ್ನೇ ಬಲಿಕೊಟ್ಟು ಶಾಪಗ್ರಸ್ತನಾಗಿದ್ದ. ಆದರೆ ಆ ಶಕ್ತಿ ಕೇವಲ ಈ ಮನೆಯಲ್ಲೇ ಸೀಮಿತವಾಗಿರಲಿಲ್ಲ. ಅದು ಈ ಊರಿನ ನೆಲ, ಅರಣ್ಯ ಮತ್ತು ನದಿಗಳಲ್ಲಿಯೂ ಹರಡಿತ್ತು. ಇದು ಕೇಳಿದ ರಘು ಬೆಚ್ಚಿಬಿದ್ದನು. ನಾವು ಕೇವಲ ಈ ಮನೆಯ ಶಾಪ ಮುಕ್ತಗೊಳಿಸಿದ್ದೇವೆ. ಆದರೆ ಈ ಶಕ್ತಿಯ ಮೂಲ ಇನ್ನೂ ಜೀವಂತವಾಗಿದೆ. ಆಗಲೇ, ಹಳ್ಳಿಯ ಅಲ್ಲೇ ಇರುವ ಪುರಾತನ ಗುಹೆಯ ಬಗ್ಗೆ ಸ್ಥಳೀಯರು ಸಣ್ಣ ಸಣ್ಣ ಮಾಹಿತಿಗಳನ್ನು ಹೇಳ್ತೊಡಗಿದರು. ಅಲ್ಲಿ ವಾಮಾಚಾರಿ ಅವನ ಅಂತಿಮ ಯಜ್ಞವನ್ನು ಮಾಡಿದ್ದ ಎಂದು ಗ್ರಾಮಸ್ಥ ಶಂಕರನಾಯ್ಕ ಹೇಳಿದ. ಮೇಘನಾ ಮತ್ತು ರಘು ತಕ್ಷಣ ಗುಹೆಯ ಕಡೆ ಹೊರಟರು. ರಘು, ಮೇಘನಾ ಹಾಗೂ ಗುರುಸ್ವಾಮಿ ಪುರಾತನ ಗುಹೆಯ ಕಡೆ ದಾರಿ ಹಿಡಿದರು. ಕಾಡಿನ ತೊಡಕುಗಳು ಅಡ್ಡಿಯಾದರೂ, ಅವರಲ್ಲಿ ಒಂದು ಅಪರಿಚಿತ ಆಕರ್ಷಣೆ, ಒಬ್ಬ ದೈವಶಕ್ತಿ ಅವರನ್ನೆಳೆಯುತ್ತಿದ್ದಂತೆ ಭಾಸವಾಗುತ್ತಿತ್ತು. ಅಜ್ಜನು ನೀಡಿದ ಮಂತ್ರಸಮೃದ್ಧ ದೀಪದ ಬೆಳಕಿನಲ್ಲಿ, ಅವರು ಕತ್ತಲು ಹರಿಯುತ್ತಿದ್ದ ಗುಹೆಯ ಬಾಯಿಯ ಬಳಿ ನಿಂತರು. ಇದು ಕೇವಲ ಒಂದು ಗುಹೆಯಲ್ಲ, ಇದು ಶಕ್ತಿಯ ಕೇಂದ್ರ ಎಂದು ಗುರುಸ್ವಾಮಿ ಜೋರಾಗಿ ಹೇಳಿದ. ಒಮ್ಮೆ ಒಳಗೆ ಪ್ರವೇಶಿಸಿದಾಗ, ಅವರು ಗಾಢವಾದ ಕುರುಹುಗಳನ್ನು ಕಂಡರು. ಗೋಡೆಗಳ ಮೇಲೆ ಹಳೆಯ ನಾಕ್ಷಿತ್ರ ಶಾಸ್ತ್ರದ ಚಿಹ್ನೆಗಳು ಕಂಡುಬಂದವು. ಆದರೆ ಏನೋ ಭಿನ್ನ.
ಚಿಹ್ನೆಗಳು ಕೆಂಪು ಬಣ್ಣದಲ್ಲಿ ಹೊಳೆಯುತ್ತಿದ್ದವು. ಇದು ರಕ್ತದಿಂದ ಬರೆಯಲ್ಪಟ್ಟಿದೆ. ಮೇಘನಾ ಬೆಚ್ಚಿಬಿದ್ದಳು. ಗುಹೆಯ ತಳಭಾಗದಲ್ಲಿ ಒಂದು ಹಳೆಯ ತ್ರಿಕೋನ ಆಕೃತಿಯ ಪೆಟ್ಟಿಗೆಯಲ್ಲಿ ನಾನಾ ವಸ್ತುಗಳು ಜೋಡಿಸಲ್ಪಟ್ಟಿದ್ದವು. ಹಳೆಯ ಯಂತ್ರಗಳು, ಕಪಾಲಗಳು ಮತ್ತು ನಿಗೂಢ ವಸ್ತ್ರಧಾರಿಯ ಒಂದು ಶವ. ಈಗಲೂ ಅವನ ಶಕ್ತಿ ಜೀವಂತವಾಗಿದೆ ಎಂದು ಗುರುಸ್ವಾಮಿ ಹೇಳಿದೊಡನೆ ಆ ಶವ ಏನೋ ಚಲಿಸುವಂತೆ ಕಂಡಿತು. ಹಠಾತ್ ಗುಹೆಯ ಅಂತರಾಳದಲ್ಲಿ ಭೀಕರ ಗದ್ದಲ ಉಂಟಾಯಿತು. ರಘು, ಮೇಘನಾ ಹಾಗೂ ಗುರುಸ್ವಾಮಿ ಬೆನ್ನಿಗೆ ಹಿಂತಿರುಗಲು ಹೋಗುತ್ತಿದ್ದಂತೆಯೇ ಗುಹೆಯ ಬಾಗಿಲು ತಡೆದಂತಾಯಿತು. ನೀವು ನನ್ನ ಯಜ್ಞವನ್ನು ಮುಗಿಸಲು ಬಂದಿದ್ದೀರಾ? ಹಾಗಾದರೆ ಇದನ್ನು ನಿಲ್ಲಿಸಿ ನೋಡಿ. ಅಕಸ್ಮಾತ್ ನೆಲದಡಿಯಲ್ಲಿ ಜೋರಾಗಿ ನಡುಕ ಉಂಟಾಯಿತು. ಪೀಠಿಕೆಯಿಂದ ಕೆಂಪು ಹೊಳಪು ಹರಿದು ಬಂದು ವಾಯುಮಾರ್ಗದಲ್ಲಿ ಕಪ್ಪು ವಾತಾವರಣ ಸೃಷ್ಟವಾಯಿತು. ಪುರಾತನ ಶವ ಕಣ್ಣೆಲ್ಲ ತೆರೆದು ತಮಗೆ ಹಿಂಬಾಲಿಸುತ್ತಿತ್ತು. ನೀವು ನನ್ನ ಶಕ್ತಿ ಮುಗಿಸಲು ಬಂದಿದ್ದರೆ ನೀವೇ ನನ್ನ ಬಲಿಯಾಗಬೇಕು. ರಘು ತಕ್ಷಣ ಅಜ್ಜನ ಮಂತ್ರವನ್ನು ಜಪಿಸಲು ಶುರು ಮಾಡಿದ. ಮೇಘನಾ ತನ್ನ ಕೈಯಲ್ಲಿ ಕಳೆದುಕೊಳ್ಳುತ್ತಿದ್ದ ಪ್ರಭೆಯನ್ನು ಪೆಟ್ಟಿಗೆ ಮೇಲೆ ಹರಿಯಲು ಬಿಡುತ್ತಿದ್ದಂತೆಯೇ ಹಳೆಯ ಶವ ತೀವ್ರ ವಿರೋಧ ಹೊರಹಾಕಿತು. ಅದು ಕೇವಲ ಪುರಾತನ ಶಕ್ತಿ ಮಾತ್ರವಲ್ಲ, ಅದು ಅಮರ ವಾಮಾಚಾರಿ ತಾಂತ್ರಿಕನ ಆತ್ಮ. ಗಾಢ ಕತ್ತಲಿನಿಂದ ವಾಮಾಚಾರಿ ತನ್ನ ಕೈಯನ್ನು ವಿಸ್ತರಿಸಿ ಮೇಘನಾಳ ದೇಹಕ್ಕೆ ಬಲಪೂರ್ವಕ ಪ್ರವೇಶಿಸಲು ಪ್ರಯತ್ನಿಸಿದ. ಆದರೆ ರಘು ತನ್ನ ಕೈಯಲ್ಲಿ ಚಿಂತಾಮಣಿ ಹಿಡಿದು ಮಂತ್ರಶಕ್ತಿಯ ಮೂಲಕ ಶಕ್ತಿಯ ಹರಿವು ಹರಿಯಲು ಪ್ರಾರಂಭಿಸಿದ. ನಿನ್ನ ಮುಕ್ತಿಗೆ ಇದು ಅಂತ್ಯ ಎಂದು ಗುರುಸ್ವಾಮಿ ಬೊಗಸೆ ಕಟ್ಟಿದಷ್ಟು ಜೋರಾಗಿ ಕೂಗಿದ. ಮೇಘನಾ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿ ಆ ಪೆಟ್ಟಿಗೆಯನ್ನು ಒಮ್ಮೆ ಸೊಕ್ಕಿದಂತೆ ಹೊಡೆದಳು. ಭೂಮಿ ಕಂಪಿಸಿದಂತೆ ಗುಹೆಯ ಗೋಡೆಗಳೆಲ್ಲ ಒಡೆದು ಬೀಳಲು ಆರಂಭಿಸಿದವು. ವಾಮಾಚಾರಿ ತನ್ನ ಶಕ್ತಿಯನ್ನು ಮತ್ತೆ ಸಂಗ್ರಹಿಸಲು ತೀವ್ರವಾಗಿ ಹೋರಾಡುತ್ತಿದ್ದರೂ, ಪವಿತ್ರ ಶಕ್ತಿಯ ಬೆಳಕು ಅವನನ್ನು ನಶಿಸಲು ಪ್ರಾರಂಭಿಸಿತು. ಆಗ ಆತನ ದೇಹ ಹೊತ್ತಿ ಉರಿಯತೊಡಗಿದ. ಇದು ಮುಗಿಯಿತು. ರಘು ಮತ್ತು ಮೇಘನಾ ನೋಡುತ್ತಿದ್ದಂತೆಯೇ ವಾಮಾಚಾರಿ ಭಸ್ಮವಾಗಿ ಮಾಯವಾಯಿತು. ಗುಹೆಯ ಒಳಗೆ ಬಂದಿರುತ್ತಿದ್ದ ಕತ್ತಲು ಕೂಡ ಮಾಯವಾಯಿತು. ಹೊತ್ತೊರಗಿದ ಪೆಟ್ಟಿಗೆಯಲ್ಲಿ ಕೇವಲ ಒಂದು ಪವಿತ್ರ ಶಿಲಾ ಮತ್ತು ಮಣಿಯ ಅಕ್ಷಯ ಬೆಳಕು ಮಾತ್ರ ಉಳಿಯಿತು.
ಅವರಲ್ಲಿ ಶಕ್ತಿ ಉಳಿದದ್ದಿಲ್ಲ. ಆದರೆ ಅವರ ಕಣ್ಣೆದುರು ನಿಂತಿದ್ದ ಹಳೆಯ ದೇವಾಲಯವು ಮತ್ತೊಮ್ಮೆ ಬೆಳಗತೊಡಗಿದಾಗ, ಹಳ್ಳಿಯ ಅಜ್ಜ ಮತ್ತು ಊರಿನವರು ಓಡಿಬಂದರು. "ನಾವು ಕೊನೆಗೂ ಶಾಪದಿಂದ ಮುಕ್ತರಾದೆವು." ಆದರೆ ಮೇಘನಾಳ ಕೈಯ ಮೇಲೆ ಇನ್ನೂ ಒಂದು ಚಿಹ್ನೆ ಉಳಿದಿತ್ತು. ವಾಮಾಚಾರಿ ಶಾಪದ ಅಂತ್ಯವಾಗಿದ್ದು ಹಳ್ಳಿಯವರು ಸಂತೋಷದಿಂದ ದೇವಾಲಯದಲ್ಲಿ ಪೂಜೆ ನೆರವೇರಿಸಿದರು. "ನಾವೀಗ ಶಾಪಮುಕ್ತರು" ಎಂದು ಹಿರಿಯರು ಘೋಷಿಸಿದರು. ಆದರೆ ರಘು ಮಾತ್ರ ದಿಗ್ಭ್ರಮಿತನಾಗಿ ಮೇಘನಾಳ ಕೈಯಲ್ಲಿ ಕಾಣಿಸುತ್ತಿದ್ದ ನಿಗೂಢ ಚಿಹ್ನೆಯನ್ನು ಗಮನಿಸುತ್ತಿದ್ದ. ಮೇಘನಾ ಕುಳಿತುಕೊಂಡಿದ್ದಳು. ಅವಳ ಹೃದಯ ಬಡಿತ ಸಾಮಾನ್ಯಕ್ಕಿಂತ ಹೆಚ್ಚು ವೇಗವಾಗಿತ್ತು. ಆಕೆಯ ಒಳಗಿನ ಶಕ್ತಿ ಇನ್ನೂ ಶಾಂತವಾಗಿರಲಿಲ್ಲ. "ನಾನು ನಾರ್ಮಲ್ ಅನಿಸುತ್ತಿಲ್ಲ, ರಘು, ಏನೋ ಭಿನ್ನವಾಗಿದೆ." ರಘು ಆಕೆಯ ಕೈಯನ್ನು ಹಿಡಿದಾಗ, ಒಂದು ಹಿಮಪ್ರದ ಶೀತಲ ಬಿರುಗಾಳಿ ಪಸರಿಸಿದಂತೆ ಭಾಸವಾಯಿತು. "ಇದು ಪರಭೌತಿಕ ಶಕ್ತಿ. ಈ ಶಾಪ ಮುಗಿದರೂ, ನಿನ್ನೊಳಗೆ ನಿಜಕ್ಕೂ ಏನೋ ಉಳಿದಿದೆ." ಆ ಕ್ಷಣದಲ್ಲಿ, ದೇವಾಲಯದ ತಂತ್ರಿಗಳು ಒಬ್ಬರೊಬ್ಬರು ಪರಸ್ಪರ ನೋಡಿಕೊಂಡರು. ಈ ಶಕ್ತಿ ಬೇರೆ ಯಾರೂ ತಲುಪದಂತೆ ನೋಡಿಕೊಳ್ಳಬೇಕು. ದೇವಾಲಯದ ಮುಖ್ಯ ತಂತ್ರಿಯೊಬ್ಬರು ಮೇಘನಾಳನ್ನು ಗಮನಿಸಿ, ಗಂಭೀರವಾಗಿ ಹೇಳಿದರು, "ನೀನು ಈಗ ಶಕ್ತಿಯ ನಿಜವಾದ ಮಾಲಕಿಯಾಗಿರುವೆ. ಆದರೆ ಇದನ್ನು ನಿಭಾಯಿಸದಿದ್ದರೆ, ಇದು ನಿನ್ನನ್ನು ನಾಶಮಾಡಬಹುದು." ಅಷ್ಟರಲ್ಲಿ, ಹಳ್ಳಿಯ ಸುತ್ತಲಿನ ವಾತಾವರಣ ಬದಲಾಯಿಸತೊಡಗಿತು. ಹಗಲಿನ ಜ್ವಾಲಾಮುಖಿಯಾಗಿ ಹೊಳೆಯುತ್ತಿದ್ದ ಸೂರ್ಯ ಇದ್ದಕ್ಕಿದ್ದಂತೆ ಮಬ್ಬಾಗಿ, ತೀವ್ರ ಗಾಳಿ ಬೀಸತೊಡಗಿತು. ಒಂದು ಕ್ಷಣದ ಹೊತ್ತಿಗೆ, ಅಲೆಗಳಂತೆ ಕಪ್ಪು ನೆರಳುಗಳು ದೇವಾಲಯದ ಗರ್ಭಗುಡಿಗೆ ನುಗ್ಗಿದವು. ಅಷ್ಟರಲ್ಲಿಯೇ, ಮೇಘನಾಳ ದೇಹ ಮತ್ತೆ ಜ್ವಲಿಸತೊಡಗಿತು. ಆದರೆ ಈ ಬಾರಿಯ ಶಕ್ತಿ ಬೇರೆಯಾಗಿತ್ತು. ಆಕೆಯ ಕಣ್ಣುಗಳು ಹೊಳೆಯುತ್ತಾ, ದೇವಾಲಯದ ಪೆಟ್ಟಿಗೆಯಲ್ಲಿ ಹಳೆಯ ಲಿಪಿಯು ಪ್ರಕಾಶಿಸತೊಡಗಿತು. ಆ ಲಿಪಿಯನ್ನು ಪಠಿಸಿದ ತಂತ್ರಿಗಳು ಬೆಚ್ಚಿ ಬಿದ್ದರು. ವಾಮಾಚಾರಿ ಶಾಪ ಮುಗಿದರೂ, ನಿಜವಾದ ಯಜ್ಞದ ಕೀಲು ಮಂಚವೊಂದು ಇನ್ನೂ ತಲುಪಲೇಬೇಕು. ಹೌದು, ವಾಮಾಚಾರಿಯ ಶಕ್ತಿ ಕೇವಲ ಗುಹೆಯೊಳಗಿನ ಶಕ್ತಿಯಲ್ಲ, ಅದು ಇನ್ನೂ ಒಂದು ಅಗೋಚರ ಬಲವಾಗಿ ಉಳಿದಿತ್ತು. ಮೇಘನಾ ಇತ್ತೀಚೆಗೆ ಹೊಂದಿರುವ ಶಕ್ತಿಯ ಮೂಲವೇ ಈ ಅನ್ವೇಷಣೆಗೆ ಕೀಲಿ. "ನಾವು ಎಲ್ಲಿ ಹೋಗಬೇಕು?" ರಘು ಗಂಭೀರವಾಗಿ ಕೇಳಿದ. ತಂತ್ರಿಗಳು ಶ್ವಾಸ ಬಿಡುತ್ತಾ ಹೇಳಿದರು, "ಹಳೆಯ ನಾಗಲೋಕದ ಪಥದತ್ತ. ನಿಜವಾದ ಶಕ್ತಿ ಅಲ್ಲಿ ಇರುವುದು." ಮೇಘನಾ ರಘು ಮತ್ತು ಗುರುಸ್ವಾಮಿ ನಾಗಲೋಕದ ಪಥವನ್ನು ಹುಡುಕಲು ಹೊರಟರು. ಹಳ್ಳಿಯ ತಂತ್ರಿಗಳು ಸೂಚಿಸಿದಂತೆ, ಈ ಪಥವನ್ನು ಕೇವಲ ಶಕ್ತಿಯ ನಿಜವಾದ ಮಾಲೀಕರೇ ದಾಟಬಹುದು. ನೀನು ಈಗ ಶಕ್ತಿಯ ಅಂಕಿತವಾಹಕಳಾದೆಯೆಂದರೆ ನಿನಗೆ ದಾರಿ ತೆರೆದುಕೊಡಬಹುದು ಎಂದು ತಂತ್ರಿಗಳು ಹೇಳಿದರು. ನಾಗಲೋಕದ ದ್ವಾರವು ದಟ್ಟ ಕಾಡಿನ ಆಳದಲ್ಲಿ, ಹಳೆಯ ಬಂಡೆಯೊಳಗೆ ಮರೆಯಾಗಿತ್ತು. ಪವಿತ್ರ ಮಂತ್ರಗಳ ಸಹಾಯದಿಂದ ಅವರು ಆ ದ್ವಾರವನ್ನು ತೆರೆದಾಗ, ಒಂದು ದೀರ್ಘ ಗುಹೆಯೊಳಗೆ ಪ್ರವೇಶಿಸಿದರು. ಗುಹೆಯ ಒಳಗೆ ಹೋಗುತ್ತಿದ್ದಂತೆ, ಆವರಣವು ತೀವ್ರ ಶಕ್ತಿಯಿಂದ ತುಂಬಿತು. ಒಂದು ಪ್ರಾಚೀನ ವೇದಿಕೆಯ ಮೇಲೆ ಒಂದು ಅಗೋಚರ ಆಕೃತಿ ಕುಳಿತಂತೆ ಕಾಣಿಸಿತು. ಆಕೃತಿಯ ಕಣ್ಣುಗಳು ಕೆಂಪಾಗಿದ್ದು, ಅದು ಸುತ್ತಲಿನ ಶಕ್ತಿಗಳನ್ನು ಹೀರಿಕೊಂಡಂತೆ ಭಾಸವಾಯಿತು. ನೀವೇ ನನ್ನ ಮುಕ್ತಿಗೆ ಬಂದಿದ್ದೀರಾ? ಆ ಕತ್ತಲಿನ ಶಕ್ತಿ ಕುಹುಕ ನಗುತ್ತಾ ಕೇಳಿತು. ಆಗಲೇ ಮೇಘನಾಳ ದೇಹದಲ್ಲಿ ಶಕ್ತಿ ಜಾಗೃತವಾಯಿತು. ಆಕೆಯ ಕೈಯಿಂದ ಸಹಜವಾಗಿ ಬೆಳಕಿನ ಹೊಳೆ ಹರಿಯತೊಡಗಿತು. ನಾನು ನಿನ್ನನ್ನು ಮುಕ್ತಗೊಳಿಸಲು ಇಲ್ಲ, ನಿನ್ನನ್ನು ನಾಶಮಾಡಲು ಬಂದಿದ್ದೇನೆ. ಆ ಶಕ್ತಿ ಹೊಟ್ಟೆ ಕೊರೆಯುವಂತೆ ಗರ್ಜಿಸಿತು. ನಾನು ಅಮರ. ನಾನು ಸರ್ಪನಾಗಿದ್ದರೂ ನಾನು ಮುಗಿಯುವವನು ಅಲ್ಲ. ಈಗ ಏಕೈಕ ಮಾರ್ಗ ಯುದ್ಧ. ಮೇಘನಾಳ ಒಳಗಿನ ಶಕ್ತಿ ಇನ್ನೂ ಬೆಳೆಯುತ್ತಾ ಪ್ರಬಲ ಶಕ್ತಿಯಾಗಿ ರೂಪುಗೊಳ್ಳುತ್ತಿತ್ತು. ರಘು ಚಿಂತಾಮಣಿಯನ್ನು ಹಿಡಿದು ಮಂತ್ರ ಜಪಿಸುತ್ತಿದ್ದರೆ, ಗುರುಸ್ವಾಮಿ ಪವಿತ್ರ ತ್ರಿಶೂಲ ಹಿಡಿದು ಶಕ್ತಿಯ ಮೇಲೆ ದಾಳಿಯೊಡ್ಡಿದರು. ಮೇಘನಾ ತನ್ನ ಸಂಪೂರ್ಣ ಶಕ್ತಿಯನ್ನು ಬಳಸಿ, ಆ ಕತ್ತಲಿನ ಶಕ್ತಿಯ ತಳಭಾಗಕ್ಕೆ ಪ್ರಬಲ ಬೆಳಕಿನ ಅಸ್ತ್ರವನ್ನು ಚಿಮ್ಮಿದಳು. ಅದೆಷ್ಟು ಭೀಕರ ಶಬ್ದ! ಗುಹೆಯ ಗೋಡೆಯು ನಡುಗಿತು. ಆಕೃತಿಯ ಕಣ್ಣುಗಳು ಜ್ವಾಲೆಗಳಿಂದ ಹೊತ್ತಿ ಉರಿಯತೊಡಗಿದವು. ನೀನು ನನ್ನನ್ನು ಗೆಲ್ಲಲಾಗದು. ಆದರೆ ಮೇಘನಾ ಮುಂದೆ ಬಂದಳು. ನೀನು ಶಾಶ್ವತವಲ್ಲ. ನಿನ್ನ ಶಕ್ತಿ ಕೇವಲ ಭಯದಿಂದ ಜೀವಿಸುತ್ತದೆ. ಈಗಲೇ ಮುಗಿಯು. ಅಂತಿಮವಾಗಿ, ಆ ಶಕ್ತಿ ಭಸ್ಮವಾಗಿ ಮಾಯವಾಯಿತು. ನಾಗಲೋಕದ ದ್ವಾರ ತಾನಾಗಿಯೇ ಮುಚ್ಚಿಕೊಂಡಿತು. ಮೇಘನಾ, ರಘು ಹಾಗೂ ಗುರುಸ್ವಾಮಿ ಸುರಕ್ಷಿತವಾಗಿ ಹಳ್ಳಿಗೆ ಮರಳಿದರು. ಹಳ್ಳಿಯ ಜನರು ಸಂತೋಷದಿಂದ ಸ್ವಾಗತ ಮಾಡಿದರು. ನಾವು ಈಗ ಶಾಶ್ವತ ಶಾಪ ಮುಕ್ತರಾದೆವು. ಮೇಘನಾಳ ಕೈಯಲ್ಲಿ ಇದ್ದ ಚಿಹ್ನೆಯು ಮಾಯವಾಯಿತು. ಆದರೆ ಆಕೆಯೊಳಗಿನ ಶಕ್ತಿ ಮಾತ್ರ ಉಳಿದಂತಿತ್ತು. ನಾನು ಈಗ ಮೊದಲಿಗಿಂತ ಬೇರೆಯಾಗಿದ್ದೇನೆ, ಎಂದಳು ಮೇಘನಾ. ರಘು, ಮೇಘನಾ ಮತ್ತು ಗುರುಸ್ವಾಮಿ ಹೊಸ ಜೀವನದತ್ತ ಹೆಜ್ಜೆ ಹಾಕಿದರು.